ಗೆಳೆಯರೆ, Media Masters News ಗೆ ಸ್ವಾಗತ. ಸ್ನೇಹಿತರೆ, ಇಂಡಿ ಮೈತ್ರಿಕೂಟ ಮಾಡಿಕೊಂಡು ಬಿಜೆಪಿಯನ್ನ ಸೋಲಿಸುವುದಕ್ಕೆ ಹೊರಟಿರೋ ಕಾಂಗ್ರೆಸ್ಗೆ ಮತ್ತೊಂದು ಹಿನ್ನಡೆ ಆಗಿದೆ. ಈಗಾಗಲೇ ಇಂಡಿ ಮೈತ್ರಿಕೂಟದಿಂದ ಜೆಡಿಯು, RLD ಪಕ್ಷಗಳು ಹೊರಬಂದಿದ್ದು ಕಾಂಗ್ರೆಸ್ಗೆ ಶಾಕ್ ಅನ್ನ ಕೊಟ್ಟಿದೆ. ಈಗ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದಾಗೆ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ಆಗ್ತಾ ಇದೆ. ಮತ್ತೊಂದು ಕಡೆ ಕೇರಳದಲ್ಲಿ ಈ ಬಾರಿ ಹೇಗಾದ್ರೂ ಮಾಡಿ ಖಾತೆಯನ್ನ ಓಪನ್ ಮಾಡಬೇಕು ಅನ್ಕೊಂಡಿರೋ ಬಿಜೆಪಿಗೆ ಆರಂಭಿಕ ಮುನ್ನಡೆ ಸಿಗ್ತಾ ಇದೆ. ಪಕ್ಕಾ ಕಾಂಗ್ರೆಸ್ಸಿಗ ಹಾಗೂ ಕೇರಳದ ಮಾಜಿ ಮುಖ್ಯಮಂತ್ರಿ ದಿವಂಗತ ಕೆ karunakaran ಅವರ ಮಗಳು ಕಾಂಗ್ರೆಸ್ಗೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ ಹಾಗೂ ಅವರು ಬಿಜೆಪಿಯನ್ನ ಸೇರಿದ್ದಾರೆ. ಮತ್ತೊಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ cpim ಕಾಂಗ್ರೆಸ್ನ ಮೈತ್ರಿಯನ್ನ ಬಿಟ್ಟು ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧಿಸೋದಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಹಾಗಾದ್ರೆ padmaja ಸೇರ್ಪಡೆಯಿಂದ ಬಿಜೆಪಿಗೆ ಹೆಲ್ಪ್ ಆಗುತ್ತಾ? ಮಮತಾ ಬ್ಯಾನರ್ಜಿ ಅವರ ಶಾಕ್ನೆ ತಡೆಯೋದಕ್ಕೆ ಆಗದಲೇ ಇರುವಂತಹ ಕಾಂಗ್ರೆಸ್ಗೆ ಈಗ cpi ಎಂತ ಹೊಡೆತವನ್ನ ಕೊಡ್ತಾ ಇದೆ? ಚುನಾವಣೆ ಹತ್ತಿರ ಬರ್ತಾ ಇದ್ದಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಈ ರೀತಿಯಾದಂತಹ ಸಮಸ್ಯೆಗಳಾಗ್ತಿರೋದಾದ್ರೂ ಏಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಾ ಇದ್ದಾಗೆ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳನ್ನು ಘೋಷಿಸುವುದಕ್ಕೆ ಮುಂದಾಗಿವೆ. ಈಗಾಗಲೇ bjp 195 Lok Sabha ಕ್ಷೇತ್ರದ ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದೆ. ಇದರ ಜೊತೆಗೆ SP, YSRP ಸೇರಿದ ಹಾಗೆ ಸಾಕಷ್ಟು ಪ್ರಾದೇಶಿಕ ಪಕ್ಷಗಳು ಕೂಡ ಲೋಕಸಭಾ ಚುನಾವಣೆಗೆ ತನ್ನ ಅಭ್ಯರ್ಥಿಗಳು ಯಾರು ಅನ್ನೋದನ್ನ ಪಕ್ಕಾ ಮಾಡ್ಕೊಂಡಿವೆ. ಇನ್ನು ಈ ಬಾರಿ ಕೇರಳದಲ್ಲಿ ಏನಾದರೂ ಮಾಡಿ ಖಾತೆ ತೆರೀಬೇಕು ಅಂತ bjp ಹಾಗೂ ಬಿಜೆಪಿಗೆ ಯಾವುದೇ ಅವಕಾಶವನ್ನ ಕೊಡಬಾರದು ಅಂತ ಕಾಂಗ್ರೆಸ್ ಪಕ್ಷಗಳು ಹಠಕ್ಕೆ ಬಿದ್ದಿವೆ. ಆದ್ರೆ ಈ ಮೇಲಾಟದಲ್ಲಿ ಈಗ ಸದ್ಯದ ಮಟ್ಟಿಗೆ ಬಿಜೆಪಿಯ ಕೈ ಮೇಲಾಗ್ತಾ ಇರೋ ಹಾಗೆ ಕಾಣ್ತಾ ಇದೆ. ಯಾಕೆಂದ್ರೆ ಕೇರಳದ ಮಾಜಿ ಮುಖ್ಯಮಂತ್ರಿ ಕೆ karunakaran ಅವರ ಮಗಳು padmaja ವೇಣುಗೋಪಾಲ್ ಕಾಂಗ್ರೆಸ್ ಅನ್ನ ತೊರೆದಿದ್ದು ಅವರು ಬಿಜೆಪಿಯನ್ನ ಸೇರಿದ್ದಾರೆ. ಇದು ಇಂಡಿ ಮೈತ್ರಿಕೂಟಕ್ಕೆ ಹಿನ್ನಡೆಯನ್ನ ಉಂಟು ಮಾಡ್ತಾ ಇದೆ. ಅದರಲ್ಲೂ ಕಾಂಗ್ರೆಸ್ನ ಕಟ್ಟಾಳುಗಳು ಅಂತ ಅನ್ನಿಸ್ಕೊಂಡಿರುವಂತಹ ನಾಯಕರ ಮಕ್ಕಳು ಕಾಂಗ್ರೆಸ್ ಬಿಟ್ಟು ಬಿಜೆಪಿಯನ್ನ ಸೇರ್ತಾ ಇರೋದು ಕೈಪಾಳೆಯಕ್ಕೆ ನುಂಗಲಾರ್ದ ತುತ್ತಾಗ್ತಾ ಇದೆ. ಗೆಳೆಯರೆ, ಕಳೆದ ವರ್ಷ ಕೇರಳದ ಮಾಜಿ ಮುಖ್ಯಮಂತ್ರಿ ಹಾಗೂ ಮಾಜಿ ರಕ್ಷಣಾ ಸಚಿವ AK Antony ಅವರ ಪುತ್ರ ಅನಿಲ್ ಆಂಟನಿ ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಸೇರಿದ್ರು. ಅದಾದ ಒಂದು ವರ್ಷದ ಬಳಿಕ ಅದೇ ರೀತಿ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಕೆ karunakaran ಅವರ ಮಗಳು padmaja ವೇಣುಗೋಪಾಲ್ ಕಾಂಗ್ರೆಸ್ ಗೂಡನ್ನ ಬಿಟ್ಟು ಈಗ ಬಿಜೆಪಿಯನ್ನ ಸೇರಿದ್ದಾರೆ. kerala ಕಾಂಗ್ರೆಸ್ನಲ್ಲಿ ನಾಯಕತ್ವ ಅನ್ನೋದು ಸರಿ ಇಲ್ಲ, ನಮ್ಮಂತ ಕಟ್ಟಾಳುಗಳನ್ನೇ ಪಕ್ಷ ಬಿಡುವಂತೆ ಮಾಡುವ ಸಿಚುಯೇಷನ್ಗಳನ್ನ ಕ್ರಿಯೇಟ್ ಮಾಡಲಾಗ್ತಾ ಇದೆ, ಹೀಗಾಗಿ ತಾನು ಪಕ್ಷವನ್ನ ಬಿಡ್ತಾ ಇದ್ದೇನೆ ಅಂತ padmaja ಹೇಳ್ಕೊಂಡಿದ್ದಾರೆ. ಆದ್ರೆ ಈ ಬಗ್ಗೆ ಕಾಂಗ್ರೆಸ್ ಪಕ್ಷ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಲಿಲ್ಲ. ಅಲ್ಲದೆ ಕಳೆದ ಬಾರಿಯ ರಾಜ್ಯಸಭಾ ಚುನಾವಣೆ ವೇಳೆಯಲ್ಲಿ padmaja ಅವರು ಕಾಂಗ್ರೆಸ್ ಪಕ್ಷದಿಂದ ರಾಜ್ಯಸಭಾ ಆಕಾಂಕ್ಷಿ ಕೂಡ ಆಗಿದ್ರು. ಆದ್ರೆ ಅದು ಕೂಡ ಸಿಗ್ಲಿಲ್ಲ. ಹೋಗ್ಲಿ, ಹೆಂಗಿದ್ರು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅಲ್ಲಾದ್ರೂ ಟಿಕೆಟ್ ಸಿಗ್ಬೋದು ಅಂತ padmaja ಕನಸು ಕಾಣ್ತಾ ಇದ್ರು. ಆದ್ರೆ ಈ ಬಾರಿ ಕೂಡ padmaja ಅವರಿಗೆ ಟಿಕೆಟ್ ಸಿಗುವ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಹೀಗಾಗಿನೇ ಕಾಂಗ್ರೆಸ್ ಪಕ್ಷದಲ್ಲಿ ತಮಗೆ ಇನ್ನು ಭವಿಷ್ಯ ಇಲ್ಲ ಅಂತ ಅನ್ಕೊಂಡಿರುವ padmaja ಅವರು ಈಗ ಬಿಜೆಪಿಯನ್ನ ಸೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳೆಲ್ಲ ಅತ್ಯುತ್ತಮ ರಾಜಕಾರಣಿಗಳಾಗ್ತಾರೆ ಅನ್ನೋದು ಸುಳ್ಳು ಅನ್ನೋದನ್ನ padmaja ಅವರು ಪ್ರೂವ್ ಮಾಡಿದ್ದಾರೆ. ಯಾಕೆಂದ್ರೆ ಅವರಿಗೆ ಚುನಾವಣಾ ರಾಜಕಾರಣದಲ್ಲಿ ಯಶಸ್ಸು ಸಿಕ್ಕಿಲ್ಲ. 2004ರ ಲೋಕಸಭಾ ಚುನಾವಣೆಯಲ್ಲಿ ಚಾಲಕುಡಿಯಿಂದ ಸ್ಪರ್ಧಿಸಿದ್ದ padmaja ಅವರು ಅಲ್ಲಿ ಸೋಲನ್ನು ಅನುಭವಿಸಿದ್ರು. ಹಾಗೇನೆ 2016 ಹಾಗೂ 2021ರ ವಿಧಾನಸಭೆಯಲ್ಲೂ ಕೂಡ ಅವರಿಗೆ ಸೋಲುಂಟಾಗಿತ್ತು. ಸೊ ಮಾಜಿ ಮುಖ್ಯಮಂತ್ರಿಯೊಬ್ಬರ ಮಗಳು ಸ್ಪರ್ಧೆಗೆ ನಿಲ್ತಾರೆ ಅಂತಂದ್ರೆ ಅಲ್ಲಿ ಗೆಲುವೇ ಸಿಗಬೇಕು ಅಂತ ಏನಿಲ್ಲ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಎರಡೂ ಇರ್ತದೆ. ಇಲ್ಲಿ padmaja ಅವರಿಗೆ congress ಪಕ್ಷದಿಂದ ಸ್ಪರ್ಧಿಸಿದಾಗ ಎಲ್ಲಾ ಬಾರಿಯೂ ಕೂಡ ಅವರಿಗೆ ಸೋಲುಂಟಾಗಿದೆ. ಆದ್ರೆ ಮಾಜಿ ಮುಖ್ಯಮಂತ್ರಿಗಳ ಮಗಳಾಗಿ padmaja ಅವರಿಗೆ ಒಂದಷ್ಟು ಬೆಂಬಲ ಕೂಡ ಇದೆ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಇದರ ಲಾಭ ಬಿಜೆಪಿಗೆ ಸಿಗುವ ಸಾಧ್ಯತೆ ಇದೆ. trishure ಕ್ಷೇತ್ರದಲ್ಲಿ padmaja ಅವರು ತಮ್ಮದೇ ಆದ ಬೆಂಬಲಿಗರ ಪಡೆಯನ್ನು ಹೊಂದಿದ್ದಾರೆ. ಹಾಗೆ ನೋಡಿದ್ರೆ ಈ ಬಾರಿ bjp ಕೇರಳದಲ್ಲಿ ಗೆಲ್ಲಬಹುದು ಅಂದ್ಕೊಂಡಿರುವಂತಹ ಕ್ಷೇತ್ರಗಳ ಪೈಕಿ trishure ಕೂಡ ಒಂದು. ಹೀಗಾಗಿನೇ bjp ಪಕ್ಷ ಕೂಡ padmaja ಅವರು ಪಕ್ಷಕ್ಕೆ ಬರ್ತೀನಿ ಎಂದಾಗ ಬೇಡ ಅಂತ ಹೇಳಿಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಒಂದೊಂದು ಮತ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ bjp ಎಲ್ಲೂ ಕೂಡ ಚಾನ್ಸ್ ತೆಗೆದುಕೊಳ್ಳೋದಕ್ಕೆ ಸಿದ್ಧ ಆಗ್ತಾ ಇಲ್ಲ. ಗೆಳೆಯರೆ, ಈ trishure ಕ್ಷೇತ್ರ ಹೇಗಿದೆ ಅಂತಂದ್ರೆ ಇಲ್ಲಿ cpi ಹಾಗೂ ಕಾಂಗ್ರೆಸ್ನ ನಡುವೆ ನೇರ ನೇರ ಹಣಾಹಣಿ ನಡೀತಾ ಇದೆ. ಕಳೆದ ಬಾರಿಯ ಚುನಾವಣೆಯಲ್ಲೂ ಕೂಡ cpi ಅಭ್ಯರ್ಥಿ ಕಾಂಗ್ರೆಸ್ನ ಅಭ್ಯರ್ಥಿಯ ವಿರುದ್ಧ ಸೋಲನ್ನು ಅನುಭವಿಸಿದ್ರು. ಆದ್ರೆ ಇಂಡಿ ಮೈತ್ರಿಕೂಟ ಆದ ನಂತರ ಇಲ್ಲಿ ಸೀಟು ಹಂಚಿಕೆ ನಡಿಬೇಕಾಗಿತ್ತು. ಇಲ್ಲಿವರೆಗೂ ಕೂಡ ಸೀಟು ಹಂಚಿಕೆ ವಿಷಯದ ಬಗ್ಗೆ congress ಹಾಗೂ ಕಮ್ಯುನಿಸ್ಟ್ ಪಕ್ಷಗಳ ನಡುವೆ ಯಾವುದೇ ರೀತಿಯ ಮಾತುಕತೆಗಳು ಫಲಪ್ರದವಾಗಿಲ್ಲ. ಹೀಗಾಗಿ cpi ಈಗಾಗಲೇ trishure ಕ್ಷೇತ್ರಕ್ಕೆ ತನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ. ಒಂದು ವೇಳೆ ಕೇರಳದಲ್ಲಿ congress ಮತ್ತು ಕಮ್ಯುನಿಸ್ಟರ ನಡುವೆ ಮೈತ್ರಿ ಏರ್ಪಡದೇ ಇದ್ರೆ ಅಲ್ಲಿ cpi ಹಾಗೂ ಕಾಂಗ್ರೆಸ್ನ ನಡುವೆ ನೇರ ಹಣಾಹಣಿ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗ bjp trishure ಕ್ಷೇತ್ರವನ್ನ ಕೂಡ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿರೋದ್ರಿಂದ ಅಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡಬಹುದು. ಒಂದು ವೇಳೆ cpi ಹಾಗೂ congress ನಡುವಿನ ಸಂಘರ್ಷದಲ್ಲಿ ಬಿಜೆಪಿಗೆ ಲಾಭ ಆದ್ರೂ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ padmaja congress ಬಿಟ್ಟು bjp ಸೇರಿರೋದು ಕಮಲಪಾಳಯದಲ್ಲಿ ಒಂದಷ್ಟು ಹುರುಪನ್ನ ತಂದುಕೊಟ್ಟಿದೆ. ಇನ್ನು ಇದು ಕೇರಳದ ಕತೆ ಆದ್ರೆ ಪಶ್ಚಿಮ ಬಂಗಾಳದಲ್ಲೂ ಕೂಡ ಕಾಂಗ್ರೆಸ್ಗೆ ದೊಡ್ಡ ಹಿನ್ನಡೆಯಾಗುವ ಸಾಧ್ಯತೆ ಕಾಣ್ತಾ ಇದೆ. ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ congress ಹಾಗೂ ಕಾಂಗ್ರೆಸ್ನ ನಡುವಿನ ಸಂಘರ್ಷ ಬೀದಿಗೆ ಬಿದ್ದಿದೆ. ಮಮತಾ ಬ್ಯಾನರ್ಜಿ ತಾವು ಎಲ್ಲಾ ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡೋದಾಗಿ ಹೇಳ್ಕೊಂಡಿದ್ದಾರೆ. ಆದ್ರೆ congress ಮಾತ್ರ ಮಮತಾ ಬ್ಯಾನರ್ಜಿ ಅವರ ಮನವೊಲಿಸ್ತೀವಿ ಅಂತಲೇ ಹೇಳ್ತಾ ಇದೆ. ಈ ನಡುವೆ ಪಶ್ಚಿಮ ಬಂಗಾಳದಲ್ಲಿ cpim ಕಾಂಗ್ರೆಸ್ಗೆ ಶಾಕ್ ಅನ್ನ ಕೊಟ್ಟಿದೆ. ನಾವು congress ಜೊತೆ ಸೀಟು ಹಂಚಿಕೆ ಮಾಡ್ಕೊಳ್ಳೋದಕ್ಕೆ ಕಾದು ಕೂರೋದಕ್ಕೆ ಸಾಧ್ಯ ಇಲ್ಲ, ಹೀಗಾಗಿ ನಾವು ಪಶ್ಚಿಮ ಬಂಗಾಳದ 42 ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧೆ ಮಾಡ್ತೀವಿ ಅಂತ cpi ಹೇಳ್ತಾ ಇದೆ. ಹೀಗಾಗಿ ಇಲ್ಲಿ ಕಾಂಗ್ರೆಸ್ಗೆ ಶೀಘ್ರವಾಗಿ ಸೀಟು ಹಂಚಿಕೆ ವಿಷಯವನ್ನ ಮುಗಿಸಿಕೊಳ್ಳಬೇಕಾದ ಅನಿವಾರ್ಯತೆ ಮೂಡ್ತಾ ಇದೆ. ಇದಲ್ಲದೆ cpi ಕೊಡ್ತಾ ಇರುವಂತಹ ಎಚ್ಚರಿಕೆಯನ್ನ ನೋಡಿದ್ರೆ ಇಲ್ಲಿ congress ಪಕ್ಷ ನಿರೀಕ್ಷೆಗೂ ಮೀರಿ ಸಿಪಿಐಗೆ ಸ್ಥಾನಗಳನ್ನ ಬಿಟ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಹಾಗೇನಾದ್ರೂ ಆದ್ರೆ ಅದು ತೃಣಮೂಲ ಕಾಂಗ್ರೆಸ್ನ ಜೊತೆ ಕಿತ್ತಾಡಿಕೊಂಡಿದ್ದಕ್ಕೆ ಅರ್ಥವೇ ಇಲ್ಲದಂತ ಆಗ್ಬಿಡುತ್ತೆ.
ಒಟ್ನಲ್ಲಿ ಒಂದಷ್ಟು ಪಕ್ಷಗಳನ್ನ ಗುಡ್ಡೆ ಹಾಕೊಂಡು modi ವಿರುದ್ಧ ಗೆಲುವನ್ನ ಪಡೆಯೋದಕ್ಕೆ ಹವಣಿಸ್ತಾ ಇದ್ದಂತ ಕಾಂಗ್ರೆಸ್ಗೆ ಈಗ ತೀವ್ರ ಹಿನ್ನಡೆ ಆಗ್ತಾ ಇದೆ. ಇಲ್ಲಿ congress ಪಕ್ಷದ ದೊಡ್ಡಸ್ತಿಕೆಯೇ ಮೈತ್ರಿಕೂಟದ ಬಿರುಕಿಗೆ ಕಾರಣ ಅಂತ ವಿಪಕ್ಷಗಳು ಹೇಳ್ತಾ ಇವೆ. ಬಿಜೆಪಿಯನ್ನ ಸೋಲಿಸುವ ನಿಟ್ಟಿನಲ್ಲಿ congress ಪಕ್ಷ ಒಂದಷ್ಟು ತ್ಯಾಗಗಳಿಗೆ ಮುಂದಾಗಬೇಕು. ಅವರು ರಾಜ್ಯಗಳಲ್ಲಿ ಪ್ರಬಲವಾಗಿರುವ ಪ್ರಾದೇಶಿಕ ಪಕ್ಷಗಳನ್ನ ಬೆಂಬಲಿಸಬೇಕು. ಹಾಗಾದಾಗ ಮಾತ್ರ ಬಿಜೆಪಿಯನ್ನ ಕಟ್ಟಿ ಹಾಕೋದಕ್ಕೆ ಸಾಧ್ಯ. ಕಾಂಗ್ರೆಸ್ಗೆ ಅತಿ ಹೆಚ್ಚು ಸೀಟ್ಗಳನ್ನ ಬಿಟ್ಟುಕೊಟ್ಟಷ್ಟು ಕೂಡ ಅದು ಬಿಜೆಪಿಗೆ ಲಾಭ ಆಗುತ್ತೆ. congress ಪಕ್ಷದ ವಿರುದ್ಧ bjp ತುಂಬಾ ಸುಲಭವಾಗಿ ಜಯವನ್ನ ಗಳಿಸುತ್ತೆ. ಹೀಗಾಗಿ congress ಪಕ್ಷ ಇಲ್ಲಿ ಎಚ್ಚರಿಕೆಯ ಹೆಜ್ಜೆಗಳನ್ನ ಇಡಬೇಕು. ಆದಷ್ಟು ಬೇಗ ಸೀಟು ಹಂಚಿಕೆ ವಿಷಯವನ್ನ ಮುಗಿಸ್ಕೊಂಡು ಚುನಾವಣೆಗೆ ತಯಾರಿ ಆಗಬೇಕು ಅಂತ ಕಾಂಗ್ರೆಸ್ನ ಮಿತ್ರ ಪಕ್ಷಗಳೇ ಹೇಳ್ತಾ ಇವೆ. ಸೊ ಸೀಟು ಹಂಚಿಕೆ ವಿಷಯ ಕಾಂಗ್ರೆಸ್ನ ಪಾಲಿಗೆ ನುಂಗಲಾರದ ತುತ್ತಾಗ್ತಾ ಇದ್ದು, ಅದನ್ನ ಅವರು ಹೇಗೆ ನಿಭಾಯಿಸ್ಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, kerala ದ ಮಾಜಿ ಮುಖ್ಯಮಂತ್ರಿ karunakaran ಅವರ ಮಗಳು padmaja congress ಪಕ್ಷವನ್ನ ಬಿಟ್ಟು bjp ಸೇರಿರೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.